ಬಹುತೇಕ ಸಾರ್ವಜನಿಕ ಶೌಚಾಲಯಗಳು ಬಳಕೆಗೆ ಯೋಗ್ಯವಿಲ್ಲ, ಕರಾಳ ಸತ್ಯ. ನಗರದ ಘನತ್ಯಾಜ್ಯ ನಿರ್ವಹಣಾ ಲಿಮಿಟೆಡ್ ಮತ್ತು ಜಿಬಿಎ ರಾಷ್ಟ್ರಮಟ್ಟದ ಪ್ರತಿಷ್ಠಿತ ಸ್ವಚ್ಛ ಸರ್ವೇಕ್ಷಣ್ ಸಮೀಕ್ಷೆಯಲ್ಲಿ ಉತ್ತಮ ಶ್ರೇಯಾಂಕ ಪಡೆಯಲು ಸಜ್ಜಾಗುತ್ತಿರುವ ಬೆನ್ನಲ್ಲೇ ನಗರದ ನೈಜ ನೈರ್ಮಲ್ಯದ ಚಿತ್ರಣವನ್ನು ಬಯಲಿಗೆಳೆಯುವ ವರದಿಯೊಂದು ಹೊರಬಿದ್ದಿದೆ. ಬೆಂಗಳೂರು ನವನಿರ್ಮಾಣ ಕಳೆದ ಮೂರು ತಿಂಗಳಲ್ಲಿ ನಡೆಸಿದ ಶೌಚಾಲಯ ಲೆಕ್ಕ ಪರಿಶೋಧನೆಯಲ್ಲಿ ನಗರದ ಸಾರ್ವಜನಿಕ ಶೌಚಾಲಯಗಳ ಸ್ಥಿತಿ ಅತ್ಯಂತ ಶೋಚನೀಯ ಆಗಿದೆ ಎಂಬ ಆತಂಕಕಾರಿ ಅಂಶ ಕಂಡುಬಂದಿದೆ. ಬಿಎನ್ಪಿ ತಂಡವು ನಗರದ ಇಪ್ಪತ್ತೊಂದು ವಾರ್ಡ್ಗಳಲ್ಲಿರುವ ಒಟ್ಟು ಮೂವತ್ತೆಂಟು ಸಾರ್ವಜನಿಕ ಶೌಚಾಲಯಗಳನ್ನು ಪರಿಶೀಲನೆಗೆ ಒಳಪಡಿಸಿತ್ತು. ಕೇವಲ ಹದಿನೇಳು ಶೌಚಾಲಯಗಳು ಮಾತ್ರ ಸಾರ್ವಜನಿಕರ ಬಳಕೆಗೆ ಯೋಗ್ಯವಾಗಿದೆ. ಉಳಿದಂತೆ ಶೇಕಡ ಐವತ್ತೈದರಷ್ಟು ಶೌಚಾಲಯಗಳು ಭಾಗಶಃ ಹಾಳಾಗಿವೆ ಅಥವಾ ನಿರ್ವಹಣೆ ಕೊರತೆಯಿಂದ ಬಳಕೆಗೆ ಬಾರದಂತಿವೆ. ಸುಮಾರು ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ಶೌಚಾಲಯಗಳು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಈ ಶೌಚಾಲಯಗಳು ತಾಂತ್ರಿಕವಾಗಿ ತೆರೆದಿವೆ ಅಂತ ತೋರಿಸಲಿದ್ದರೂ ವಾಸ್ತವದಲ್ಲಿ ಇವು ಅಂಗವಿಕಲರು, ವೃದ್ಧರು, ಮಹಿಳೆಯರಿಗೆ ಸುರಕ್ಷಿತ ಆಗಿಲ್ಲ. ಸಮೀಕ್ಷೆಯ ಪ್ರಕಾರ ಶೇಕಡ ತೊಂಬತ್ತೆರಡರಷ್ಟು ಶೌಚಾಲಯಗಳಿಗೆ ಪ್ರವೇಶಿಸಲು ಮೆಟ್ಟಿಲುಗಳಿದ್ದು ವೀಲ್ಚೇರ್ ಹೋಗಲು ಯಾವುದೇ ರ್ಯಾಂಪ್ ವ್ಯವಸ್ಥೆ ಇಲ್ಲ. ಇದರಿಂದಾಗಿ ಶೇಕಡ ತೊಂಬತ್ತೈದರಷ್ಟು ಶೌಚಾಲಯಗಳು ದಿವ್ಯಾಂಗರಿಗೆ ನಿಷ್ಪ್ರಯೋಜಕವಾಗಿದೆ. ಇನ್ನು ನಗರದ ಯಾವುದೇ ವಾರ್ಡ್ನಲ್ಲಿ ತೃತೀಯ ಲಿಂಗಿಗಳಿಗೆ ಪ್ರತ್ಯೇಕ ಶೌಚಾಲಯಗಳು ಇಲ್ಲದಿರುವುದು ವ್ಯವಸ್ಥೆಯ ನಿರ್ಲಕ್ಷ್ಯಕ್ಕೆ ಕನ್ನಡಿ ಹಿಡಿದಿದೆ. ಯಲೇನಹಳ್ಳಿ, ಬೆಳ್ಳಂದೂರು, ನಾಗವಾರಪಾಳ್ಯ, ಕೂಡ್ಲು ಮತ್ತು ಹೊಸಪಾಳ್ಯದಂತಹ ಜನನಿಬಿಡ ಪ್ರದೇಶಗಳಲ್ಲಿ ಸಾರ್ವಜನಿಕ ಶೌಚಾಲಯಗಳ ತೀವ್ರ ಕೊರತೆ ಎದ್ದು ಕಾಣ್ತಿದೆ. ಇರುವ ಕೆಲವು ಶೌಚಾಲಯಗಳನ್ನು ಗುರುತಿಸುವುದೇ ಕಷ್ಟಕರವಾಗಿದೆ. ಬೆಂಗಳೂರಿನ ಸಾರ್ವಜನಿಕ ಶೌಚಾಲಯಗಳು ಆಡಳಿತದ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತವೆ. ಇವುಗಳನ್ನು ಯೋಜನೆ ಇಲ್ಲದೆ ನಿರ್ಮಿಸಲಾಗಿದೆ ಮತ್ತು ತಕ್ಷಣವೇ ಜಿಬಿಎ ಎಚ್ಚೆತ್ತುಕೊಂಡು ದುರಸ್ತಿ ಅಭಿಯಾನ ಕೈಗೊಳ್ಳಬೇಕು ಅಂತ ಪಕ್ಷ ಶಿಫಾರಸು ಮಾಡಿದೆ. ಸ್ವಚ್ಛತೆಯ ರ್ಯಾಂಕಿಂಗ್ ಪಡೆಯುವ ಮುನ್ನ ನಾಗರಿಕರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ಪಾಲಿಕೆಯ ಆದ್ಯತೆಯಾಗಬೇಕಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.